ಹಾಂ, ಹಲೋ, ಹರಿ ಓಂ. ನಾನು ಸುತ್ತಲ ಮನೆ ಶ್ರೀಪಾದ್ನ. ಕಡೆಗೆ ಮಳೆ ಇದ್ದ ಬದಿಗೆ? ಹಾಂ, ಈ ಬದಿಗೂ ಮಳೆ ಹೋಯ್ತಾ ಇದ್ದ. ಹಾಂ, ಅದೇ ಅಂತ ಹೇಳ್ತ್ವಲ್ಲ, ಹಾವು ಸಾಯ್ತಿಲ್ಲ ಕೋಲು ಮುರಿತಿಲ್ಲ ಹೇಳಿ, ಅದಂಗೆ ಸಣ್ಣಕ್ಕೆ ಹೋಯ್ತಾನೆ ಇದ್ದು. ಕಂಬಳಿ ಮಳೆ ಅಲ್ಲ, ಅದು ಕೊಡೆ ಮಳೆ ಅದು. ಎಂತ ಅಂದೆ? ಈ ಬದಿಗೆ ಕೊಳೆ ಬಂದಿಲ್ಲ, ಈ ಬದಿಗೆ ಕೊಳೆ ಬಂದಿಲ್ಲ, ಅಡಿಕೆ ಮರಕ್ಕೆ, ತೋಟದಲ್ಲಿ ಮೆಣಸಿನ ಬಳ್ಳಿಗೆ ಎಲ್ಲ ಕೊಳೆ ಬಂಜು. <laughs> ಹೌದು, ನೀ ಕೇಳಿದ್ದು ಹಂಗಲ್ಲನ, ನಿಂಗಳ ಬದಿ ಕೊಳೆ ಬಂಜ ಕೇಳ್ತಿಲ್ಲ. ಎಲ್ಲ ಆರಾಮಿದ್ವು ಮತ್ತೆ? ಕಡೆಗೆ ಇವತ್ತು ಮಾಲೆಕ್ ಹೋದಿರ್ಲಿನ ಗೋಣಸ್ ಗದ್ದಿಗೆ? ಓಹೋ, ನಾನುಗೂ ಹೋಪ್ಲಾದಿಲ್ಲ. ಇವ ಮೊನ್ನೆ ಫೋನ್ ಮಾಡಿ ಇದ್ನ ತೋಟಗಾರಿಕೆ ಇಲಾಖೆಗೆ, ಕೊಳೆ ಬಂಜು ಒಂಚೂರು ಪರಿಹಾರ ಗಿರಿಹಾರ ನೋಡ್ಕೊಂಡು ಹೋಗಿ ಹೇಳಿ. ಅವು ಇವತ್ತು ಬತ್ತೇಳಿ ಫೋನ್ ಮಾಡಿದ್ದ. ಅವು ಬಂದ ಬಂದ 12:30ಗೆ ಬಂದ ಮಾರಾಯ. ಅಷ್ಟೊತ್ತಿಗೆ ತೋಟ ಎಲ್ಲ ತಿರ್ಕೊಂಡು ಮನೆಗೆ ಬರೋ ತನಕ 1 ಗಂಟೆ ಆಯ್ತು. ಮನೇಲಿ ಬೊಬ್ಬೆ, 1 ಗಂಟೆ ಆಯ್ತು, ಇನ್ನು ಮಿಂಜಿರ್ಲೆ ದೇವ್ರ ಪೂಜೆ ಆದಿಲ್ಲ, ಇನ್ನು ಎಷ್ಟೊತ್ತಿಗೆ ಊಟ ಮಾಡೋದನ್ನ ಹೇಳಿ. ಹೌದಾ? ಹಾಂ, ಅಲ್ಲ, ನಾವು ಯಾರಿಗೆ ಹಾಗೆ ಮಾಡೋದ? ಈ ಹೆಂಗಸ್ರಿಗೆ ಅಷ್ಟು ಗೊತ್ತಾಗ್ತಿಲ್ಲ ಮಾರ್ರೆ. ಅವಕ್ಕೆ ಊಟನೇ ಮುಖ್ಯ ನಂಗ್ರೆ. ಓ, ಅದ ಅವು ಇಬ್ಬರು ಬಂದಿದ್ದು ಹೌದು, ಪ್ರಯೋಜನ ಅಂತೂ ಇಲ್ಲ, ಪರಿಹಾರ ಅಂತೂ ಇಲ್ಲಡ. NDRF guidelines ಪ್ರಕಾರ ಕೊಳೆ ಬಂದರೆ ಎಂತೂ ಪರಿಹಾರ ಕೊಡಲು ಗೊತ್ತಿಲ್ಲಡ. ಓ, ಒಂದ್ಸಲ ಮದ್ದು ಹೊಡೀರಿ ನೀವು, ಮತ್ತೊಂದು ಸಲ ಹೇಳಿ ಹೋದ. ನಾ ಮೂರು ಸಲ ಮದ್ದು ಹೊಡೆದು, ಇನ್ನೂ ಒಂದು ಸಲ ಹೊಡೀರಿ ಹೇಳಿ ಹೇಳಿ. ಖಾಲಿ ನನಗೆ ಸ್ವಲ್ಪ ಸಿಟ್ಟು ಬಂದಂಗೆ ಆಗೋತು. ಕೇಳಿದೆ ಅವ್ರ ಹತ್ರ, ನಮಗೆ ಮದ್ದು ಹೊಡಿಲಿಕ್ಕೆ ಹೇಳಿಕ್ಕೆ ಹೋಗ್ಲಿಕ್ಕೆ ನೀವು ಸಿರ್ಸಿಯಿಂದ ಬಂದ್ರೋ ಕೇಳಿದೆ. ಬೇಜಾರತ್ತ ಎಂತನ ಮರೆ, ಇದನ್ನು ಕೊನೆಗೌಡನೇ ಹೇಳಿದ್ದ ಮೊನ್ನೆ ಅಂದೆ ನಾನು. ಮದ್ದು ಹೊಡಿಬೇಕು, ಕೊಳೆ ಸಿಕ್ಕಾಪಟ್ಟೆ ಬಂದಿತ್ತಲ್ಲ, ಅದಕ್ಕಾಗಿ ಒಂದು ಅವು ಎಂಥದ ಫೋಟೋ ಗೀಟ ಎಲ್ಲ ಹೊಡ್ಕೊಂಡು ಹೋದ. ಮನೆಗೆ ಬಂದು ಚಹಾ ಕುಡಿಯೋಕರೆ ಒಂದು ಫೋನ್ ಬಂತು. ಓಕೆ, ಎಂಥದೋ ಇವ ಫೋನ್ ಎತ್ತಿದವ, ನಾ ಫೀಲ್ಡ್ನೊಳಗಿದ್ದೇನೆ ಅನ್ನಪ್ಪ. ಎಂಥ ಫೀಲ್ಡ ಎಂತೋ ಗೊತ್ತಾಗಿಲ್ಲ ನನಗೂ. ಎಂಥ ಫೀಲ್ಡ್ ಅದು? ಕಡೆಗೆ ನೀನು ಎಂತ ಫೋನ್ ಮಾಡಿದ್ದೆ ಅಂದೆ? ಓಹೋ, ಮಾಲಯಕ್ಕೆ ಹೋಗಿದ್ಯಾ ಕೇಳಲ್ಲ. ಓ, ನನ್ನ ಕತೆ ಒಳಗೆ ನಿನಗೆ ಎಂತಕ್ಕೆ ಫೋನ್ ಮಾಡಿದ್ದೆ ಹೇಳೋದು ಮರ್ತು ಹೋಗ್ತು. ಹಿಂಗೆ ಆಗೋಗ್ತಾ ಕೆಲವು ಸಲವ. ಹಾಂ ಹಾಂ, ಅಡ್ಡಿಲ್ಲ ಹಂಗಾರೆ. ಓಹೋ, ಅಲ್ಲಿ ಬ್ಯಾಣಕ್ಕೆ ದನ ಬಂದ್ಬಿಡು, ಬೆರ್ಸಲ್ ಹೋಗವು. ಬತ್ತಿ ಹಂಗಾರೆ, ಬನ್ನಿ ಹಂಗಾರೆ. ಹಾಂ, ಅಡ್ಡಿಲ್ಲ, ಆಯ್ತು ಹಂಗಾರೆ.